ಅಕ್ಟೋಬರ್ 9ರಂದು ಚಿತ್ತಾಪುರ ತಾಲೂಕು ಮುತ್ಗಾ ಗ್ರಾಮದಲ್ಲಿ ಏನು ಅಂಬಿಗರ ಚೌಡಯ್ಯನ ಮೂರ್ತಿಯನ್ನ ಭಗ್ನ ಮಾಡಿದ್ದಾರೆ. ಅದು ನಮ್ಮ ಕುಲಗುರು ಸಾಂಸ್ಕೃತಿಕ ನಾಯಕ ಅಂಬಿಗರ ಚೌಡಯ್ಯನವರ ಒಂದು ಹೆಸರಿಗೆ ತಂದಂಥ ಕಳಂಕ, ಒಂದು ಮಹಾ ಅಪರಾಧದ ಕೃತ್ಯ. ನಿಜವಾದಂಥ ಅಪರಾಧಿಗಳನ್ನ ಈ ಸಂದರ್ಭದಲ್ಲಿ ಬಂಧಿಸಬೇಕು ಅಂತ ನಾವು ಈ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡೋದ್ರ ಜೊತೆಗೆ, ಏನು ಅಮಾಯಕರನ್ನ ಅವಸರದಲ್ಲಿ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ ಅಪರಾಧಿಗಳನ್ನ ಹಿಡೀರಿ ಅಂತ ಒಂದು ಅವಸರದಲ್ಲಿ ಅಮಾಯಕರನ್ನ ಮೇಲೆ ಕೇಸನ್ನು ಹಾಕಿ ಬಂಧಿಸುವಂಥ, ಅವ್ರ ಮೇಲೆ ಕೇಸ್ ಮೊಕದ್ದಮೆ ದಾಖಲು ಅಂತ ಮಾಡುವಂಥ ಪ್ರಯತ್ನ ಪೊಲೀಸ್ ಇಲಾಖೆ ಮಾಡಿದೆ. ಆದರೆ ನಿಜವಾದಂಥ ಅಪರಾಧಿಗಳು ಇವರಲ್ಲ. ನಾವು ಆ ಗ್ರಾಮಕ್ಕೆ ವಾಸ್ತವವಾಗಿ ಅಲ್ಲಿ ಹೋಗಿ ಮನೆ ಮನೆಗೆ ಭೇಟಿ ನೀಡಿ ವಾಸ್ತವ ತಿಳ್ಕೊಂಡಾಗ ಇದ್ರ ಕೃತ್ಯ ಎಸಗಿದವರೇ ಬೇರೆ ಇದ್ದಾರೆ ಅಂತ ನಮಗೆ ಗೊತ್ತಾಗಿದೆ. ನಮಗೆ ದೂರದಿಂದ ಬಂದಂಥವರಿಗೆ ವಾಸ್ತವ ಗೊತ್ತಾದಾಗ ಜಿಲ್ಲಾಡಳಿತಕ್ಕೆ ಯಾಕೆ ಗೊತ್ತಾಗ್ಲಿಲ್ಲ, ಅವ್ರನ್ನ ಯಾಕೆ ಇದುವರೆಗೂ ನೀವು ಬಂಧಿಸಿಲ್ಲ ಅಂತ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ. ಆದ್ರೆ ಜಿಲ್ಲಾಡಳಿತ ಅದನ್ನ ಪರಿಶೋಧನೆ ಮಾಡಿ ನಿಜವಾದ ಅಪರಾಧಿಗಳು ಇದರ ತಯಾರಕರೇ ಬೇರೆ ಇದ್ದಾರೆ.
ಬೇರೆದವ್ರು ಇದ್ದಾರೆ ಅಂತ ಹೇಳ್ತಾರೆ.
ಈ ಕೃತ್ಯ ಇತ್ತೀಚೆಗೆ ನಮ್ಮ ಸಮುದಾಯ ಮೇಲೆ ಯಾದಗಿರಿನಲ್ಲಿ ನಮ್ಮ ಸಮುದಾಯದ ಕುಲಗುರುವಿನ ಹೆಸರು ತಗೊಂಡು ಅವಮಾನಿಸುವಂತ ಕೃತ್ಯ ಆಯ್ತು. ಅಲ್ಲಿ ಒಂದು ನಮ್ಮ ಸಮುದಾಯ ದೊಡ್ಡ ಒಂದು ಶಕ್ತಿ ಪ್ರದರ್ಶನ ಮಾಡಿದ್ರು. ಈ ಘಟನೆ ನಡೆದಾಗ್ಲೂ ಕೂಡ ನಮ್ಮ ಸಮುದಾಯ ಜಾಗೃತಿಯಾಗಿ ಮತ್ತೆ ಎದ್ದೇಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಅವಸರಕ್ಕೆ ಯಾರೋ ಅಮಾಯಕರ ಮೇಲೆ ಕೇಸ್ ಹಾಕಿದ್ದಾರೆ. ಅದನ್ನ ಅಮೂಲಾಗ್ರವಾಗಿ ನಾವು ಖಂಡಿಸ್ತೇವೆ. ನಾವು ಯಾರು ನಿಜವಾದಂತ ಅಪರಾಧಿಗಳಿದಾರೆ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೂ ಹೇಳ್ತಾ ಇದ್ದಾರೆ ಜನ, ಯಾರು ಇದ್ರ ಹಿಂದೆ ಕೃತ್ಯ ಎಸಗಿದ್ದಾರೆ, ಇವರು ಮೂಲ ಕಾರಣರು ಯಾರಿದ್ರೆ ಅಂತ ಹೇಳಿದಾರೆ. ಅದನ್ನ ಸರಿಯಾದಂತ ಕ್ರಮ ಕೈಗೊಂಡ್ರೆ ನಾವು ಅವ್ರ ಪರವಾಗಿ ನಾವು ಬರಲ್ಲ, ನಾವು ಅವ್ರನ್ನ ಬೆಂಬಲಿಸಲ್ಲ.
ಇಲ್ಲ ಮೇಡಮ್,
ನಾವು ನಿಜವಾದ ಅಪರಾಧಿಗಳನ್ನ ಬಂಧಿಸಿದ್ದಲ್ಲಿ ಅವರ ಪರವಾಗಿ ನಾವು ಯಾವ ಹೋರಾಟ ಮಾಡಲ್ಲ. ನಮ್ಮ ಕುಲಗುರುವಾದ ಅವಮಾನವನ್ನ ನಾವು ಸರಿಯಾದ ಕ್ರಮ ಮಾಡಿದ್ದಾರೆ ಅಂತ ನಾವು ಜಿಲ್ಲಾಡಳಿತವನ್ನು ಒಪ್ಕೊಳ್ತೀವಿ ಅವ್ರ ಕ್ರಮನ. ಅಲ್ಲ, ಇವರು ಅಮಾಯಕ ಯುವಕರು. ಈ ಕೃತ್ಯದ ಹಿಂದೆ ಯಾರೇ ಇರ್ಲಿ, ನಮ್ಮವರೇ ಇರ್ಲಿ, ಅವ್ರು ಯಾವ ಪಕ್ಷದವರೇ ಇರ್ಲಿ, ನಿರ್ದಾಕ್ಷಿಣ್ಯವಾಗಿ ಬಂಧಿಸಿ ಅಂತ ನಾವು ಅಂಬಿಗರ ಚೌಡಯ್ಯ ಮಹಾಸಭಾದಿಂದ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೀವಿ.
ಈಗ ನಿಮ್ಗೆ ಬೇರೆಯವ್ರು ಇದ್ದಾರಂತ ಮತ್ತೆ ತಿರ್ಗಾ ಕೇಸ್
ಇಲ್ಲ, ಇಲ್ಲ, ಕೇಸ್ ಕೊಡಲ್ಲ. ನಾವು ನಿಜವಾದ ಅಪರಾಧಿಗಳು ಅವ್ರಿಗೂ ಗೊತ್ತಿದೆ, ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ಅವ್ರಿಗೂ ಗೊತ್ತಿದೆ, ನಮ್ ಗಮನಕ್ಕೆ ಬಂದಿದೆ. ಆದ್ರೆ ಯಾವ್ದೋ ಕಾರಣಾಂತರಗಳಿಂದ ಅವರು ಮೀನಾಮೇಷ ನಿಜವಾದ ಕೃತ್ಯ ಅಪರಾಧಿಸ್ತವ್ರನ್ನ ಬಂಧಿಸ್ಲಿಕ್ಕೆ ಅವರು ಮೀನಾಮೇಷ ಎಣಿಸ್ತಿದ್ದಾರೆ. ಯಾಕಂದ್ರೆ ಅವರಿಂದ ಯಾವ್ದೋ ಪಾರ್ಟಿ ಲೇಬಲ್ ಇದೆ ಅಂತ. ಆ ಪಾರ್ಟಿಯವರು ಅವ್ರನ್ನ ನಂಬಲಾಗ್ಯಾರ. ಈ ಕೃತ್ಯ ಏನು ಎಸಗ್ತಾರಲ್ಲ ನೀಚತನ, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅಂಬಿಗರ ಚೌಡಯ್ಯನ ಹೆಸರಿನಲ್ಲೇ ಹೊಟ್ಟೆ ಬದುಕು ಮಾರಾಟ ಮಾಡೋ ನಕಲಿ ಹೋರಾಟಗಾರರು ಸೃಷ್ಟಿಯಾಗಿದ್ದಾರೆ. ಆ ನಕಲಿ ಹೋರಾಟಗಾರರು ಬಂಧನ ಆಗ್ಲಿ, ಈ ಚೌಡಯ್ಯನ ಹೆಸರನ್ನೇ ಕಳಂಕ ತಂದು ಅವ್ರು ಹೊಟ್ಟೆ ಬದುಕುವಂತ ಸ್ವಾರ್ಥ ಏನಿದೆಯಲ್ಲ, ಅವ್ರ ಕುಲದವ್ರು ಅನ್ಸಲ್ಲ ಅವಾಗ. ಅಂತವ್ರ ಪರವಾಗಿ ನಾವು ಬರಲ್ಲ. ಅವ್ರನ್ನ ಬಂಧಿಸ್ಬೇಕು, ಕೂಡಲೇ ಬಂಧಿಸ್ಬೇಕು ಸರ್ಕಾರ. ಅವ್ರು ಯಾವುದೇ ಪಕ್ಷದಾಗಿರ್ಲಿ, ಅವ್ರು ಎಂಥವನೇ ಧೀಮಂತ ಆಗಿರ್ಲಿ, ನಾವು ಅಂಥವ್ರ ಪರವಾಗಿ ನಿಲ್ಲಲ್ಲ. ನಮ್ಮ ಕುಲಗುರುವಿಗೆ ಅವಮಾನ ಆಗಿದೆ, ನಮ್ಮ ಸಮುದಾಯಕ್ಕೆ ಹಿನ್ನಡೆ ಆಗಿದೆ, ಕಳಂಕ ಹಚ್ಚಿದ್ದಾರೆ. ಈ ಅಮಾಯಕರನ್ನ ಬಂಧಿಸುವ ಮೂಲಕ ಕಳಂಕ ಆಗಿದೆ.
ಈಗ ಬಂಧಿಸ್ಲಿ ಅಂದ್ರೆ ಹೋರಾಟ ಹೆಂಗ್ ಮಾಡ್ತೀರಾ ಅಂತ?
ಬಂಧಿಸದೇ ಇದ್ರೆ ನಿಜವಾದ ಅಪರಾಧಿಗಳು ಯಾರಂತ ನಾವು ರಾಜ್ಯ ಮಟ್ಟದಲ್ಲಿ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತೀವಿ, DAG complaint ಕೊಡ್ತೀವಿ. ಅದ್ರ ಸೂಚ್ಯತೆ ನಮಗೆ ಸಿಕ್ಕಿದೆ.
ಆದರೆ ಪೊಲೀಸ್ ಇಲಾಖೆಯವರು ಅದನ್ನ ಇನ್ನೂ ಡೀಪ್ ಆಗಿ ತನಿಖೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿದ್ವಿ.
ನಮ್ಮ ವಿಶ್ವ ಸನಾತನ ಪರಂಪರೆಯ ಸಾಧು ಸಂತರಿಗೆ ಪ್ರತಿಯೊಬ್ಬರಿಗೆ ಯಾರಿಗೇ ಆದರೂ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಅದು ನಮ್ಮ ಅಂಬಿಗರ ಚೌಡಯ್ಯನವ್ರಿಗಾಗಲಿ, ಇನ್ನೊಬ್ಬರ ಸಂತರಿಗಾಗಲಿ, ಮತ್ತೊಬ್ಬರಿಗಾಗಲಿ. ಇಲ್ಲಿ ಕೆಲವೊಂದು ರಾಜಕೀಯ ಪ್ರಕರಣಗಳು ದುರುದ್ದೇಶಪೂರ್ವಕವಾಗಿ ಈ ಕೆಲವೊಂದು ರಾಜಕೀಯ ವ್ಯವಸ್ಥೆಗಳು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ವ್ಯವಸ್ಥಿತವಾಗಿ ಎಲ್ಲೋ ನಮ್ಮ ಕೋಲಿ ಸಮಾಜವನ್ನ ಬಗ್ಗ ಬಡಿಬೇಕನ್ನೋ ಕೆಲಸ ಮಾಡ್ತಾ ಇದ್ದಾರೆ. ಯಾಕ ತಮ್ಮ ಪತ್ರಕರ್ತರ ಗಮನಕ್ಕೂ ಐತಿ ಇಲ್ಲಿ. ಯಾಕ ಹಿಂದೆ ದೇವಾನಂದ ಕುರುಬ ಆತ್ಮಹತ್ಯೆ ಪ್ರಕರಣ ಆದಾಗ ಒಂದು 100 ದಿನ ಪ್ರತಿಭಟನೆ ಮಾಡಿದ್ವಿ ನಾವು. ಒಂದು 100 ದಿನ ಪ್ರತಿಭಟನೆ ಮಾಡಿದಾಗೂ ಅದರಿಂದ ಸಿಕ್ಕಿದ್ದು ನಮ್ಗೆ ಯಶಸ್ಸೇ ಅಲ್ಲ ಅದು ನನ್ನ ಪ್ರಕಾರ ನಾವು ಮಾಡಿದ್ದ ಪ್ರತಿಭಟನೆಗೆ. ಅದಕ್ಕೆ ಹಿಂಗ 100 ದಿನ ನಮ್ಮ ಏನೋ ಒಂದು ಕೋರಿಕೆ ಕೇಳಿದ್ರೆ ನೀವು ಅಷ್ಟು ದಿನ ಪ್ರತಿಭಟನೆ ಮಾಡಬೇಕು. ಇವತ್ತು ನಾವು ಇಲ್ಲಿ ಅಂಬಿಗರ ಚೌಡಯ್ಯನ ಮೂರ್ತಿ ಭಗ್ನ ಆದಾಗ ನಮ್ಮ ಸಮಾಜ ಮಾಡಿದ ರಿಯಾಕ್ಷನ್ ನೋಡಿ ಎಲ್ಲೋ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಭಯ ಹುಟ್ಟೈತಿ. ಇಡೀ ಕಲಬುರಗಿ ಜಿಲ್ಲೆ ಬಂದ್ ಮಾಡಿದ್ರು, ಇಲ್ಲಿ ಹಿಂಗಾತು, ಮುಂದಾದ್ರೆ ಇದು ನನ್ನ ಬುಡಕ ಬರ್ತದನ, ಇದು ಮುಂದೆ ಒಗ್ಗಟ್ಟಾಗಿ ನಮ್ಗಿನ್ನ ಮತ್ತೇನಾರು ಮಾಡಿಗಿಡ್ಯಾರ ಅನ್ನೋ ಒಂದು ದುರುದ್ದೇಶದಿಂದ ಈ ಹೋರಾಟವನ್ನ ಹೆಂಗ ಹತ್ತಿಗೆತ್ತಗಬೇಕು. ಇಲ್ಲಿ ಏನಾದರೂ ಅದೇ ಸಮಾಜದವ್ರನ್ನ ತಂದಲ್ಲಿ ಕುಂದಿರ್ಸ್ಬಿಟ್ವಿ ಅಂದ್ರೆ ಅವ್ರ ಕಾನ್ಫಿಡೆನ್ಸ್ ಹೊಡೆದು ಬಿಡ್ತೀವಿ ನಾವು. ಅದನ್ನ ಕೆಲವೊಂದು ನಮ್ಮ ರಾಜಕೀಯ ಮುಖಂಡರುಗಳ ಮುಖಾಂತರ ಮುಂದೆ ಬಿಡಿಸಿ ಇಳಿಸೋ ನಡೆದದ. ಎಲ್ಲ ಪತ್ರಕರ್ತ ಮಿತ್ರರಿಗೆ ಇದು ಗಮನಕ್ಕಿದೆ. ಹಿಂಗೆಲ್ಲ ಆಗಿ ಸಮಾಜವನ್ನ ಒಡೆಯೋ ಕೆಲಸ ಯಾವುದೇ ರಾಜಕೀಯ ಪಕ್ಷದವ್ರು ಇರ್ಲಿ ಮಾಡಕ್ ಹೋಗ್ಬೇಡ್ರಿ. ಸಮಾಜವನ್ನ ಕೂಡಿಸೋ ಕೆಲಸ ಮಾಡ್ರಿ. ಸಮಾಜದ ಸಾಧು ಸಂತರಿಗೆ ಅಷ್ಟೇ ಅಲ್ಲ, ಇನ್ನು ಯಾವುದೇ ಸಮಾಜದ ಸಾಧು ಸಂತರಿಗಾದ್ರೂ ನಾವು ಅಖಿಲ ಭಾರತೀಯ ಕೋಲಿ ಸಮಾಜದ ಮಹಾಸ್ವಾಮೀಜಿಗಳ ಮಹಾಸಭಾದ ವತಿಯಿಂದ ನಮ್ಮೆಲ್ಲರ ಮಠಾಧೀಶ್ವರ ಇದೆ. ನಾವು ಮಠಾಧೀಶ್ವರ ಅಂದ್ರೆ ಒಂದೇ ಜಾತಿಗೆ ಸೀಮಿತ ಇರಂಗಿಲ್ಲ. ನಮ್ಗೆ ಎಲ್ಲ ಕಮ್ಯುನಿಟಿಯು ಭಕ್ತರು ಇರ್ತಾರೆ, ನಮ್ಮ ಜಾತಿ ರಹಿತವಾಗಿರುವಂಥ ಮಠಗಳು. ಆದ್ರೆ ಇವತ್ತು ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ರಾಜ್ಯದೊಳಗ ಸ್ವತಃ ರಾಜ್ಯದ ಮುಖ್ಯಮಂತ್ರಿ ಅಹಿಂದ ನಾಯಕರು ಅಂತ ತಿಳ್ಕೊಂತ ಇನ್ನೊಂದು 1000 ಜಾತಿ ಸೃಷ್ಟಿಕರ್ತರಾಗ್ಬಿಟ್ಟಿದ್ದಾರೆ. ನಿಜವಾದ ಯಾರ್ಯಾರಿಗೆ ಏನೇನು ಸಿಗ್ಬೇಕ ಸಿಗ್ಲಾರ್ದಂಗೆ ಮಾಡಿದ್ದಾರೆ. ವ್ಯವಸ್ಥಿತವಾಗಿ ಸಂವಿಧಾನ ಸಂವಿಧಾನ ಅಂತೇಳಿ ಇನ್ನೊಂದು ಕಡೆಗೆ ಒಬ್ರು ಹೊಡಿತಾರೆ, ರಾಜ್ಯದ ಮುಖ್ಯಮಂತ್ರಿ ಅಹಿಂದ ಅಹಿಂದ ಅಂತೇಳಿ ಮತ್ತೊಂದು ಕಡೆಗೆ ಹೊಡಿತಾರೆ. ನಾವು ಯಾರ ಲಿಸ್ಟ್ ಒಳಗೆ ಬರ್ತೀವಿ ಅನ್ನೋದು ಕನ್ಫ್ಯೂಷನ್ನೇ ನಮಗಿದೆ. ಕೋಲಿ ಸಮಾಜದ ಇವತ್ತಿನ ಪರಿಸ್ಥಿತಿ ಕಲಬುರಗಿ ಜಿಲ್ಲೆ ಒಳಗಿರ್ಲಿ ರಾಜ್ಯದೊಳಗಿರ್ಲಿ ಬಹಳ ಕೆಳಮಟ್ಟದೊಳಗೆ ಜೀವನ ಮಾಡ್ತಾ ಇದೀವಿ. ನಮ್ಮಂಥವ್ರ ಮೇಲೇನು ಇಂಥ ಬ್ರಹ್ಮಾಸ್ತ್ರಗಳ ಪ್ರಯೋಗ ಮಾಡಿದ್ರೆ ಈಗ ಒಂದ್ ಸೈಡ್ ಸಂಘ ಪರಿವಾರ ಅಂತ ನಿಮ್ದೇ ತಿಕ್ಕಾಟ ನಡೆದಿದೆ. ಈ ಎಲ್ಲದರೊಳಗ ನಮ್ಮ ಕೋಲಿ ಸಮಾಜದ ಬೃಹತ್ ಹೋರಾಟವನ್ನ ನಮ್ಮ ಸಮಾಜದ ಕುಡಿ ಮೇಲೇನ ಹಾಕಿ ಈ ಇಡೀ ಹೋರಾಟ ಮಾಡಿ ಸಮಾಜ ಸಂಘಟಿತ ಆಗಿ ಮುಂದೆ ಎಲ್ಲೋ ನಮ್ಗೆ ಏನೋ ಆಗ್ಬೋದು ಅನ್ನೋ ಭಯಕ್ಕ ನಮ್ಮೂರೇ ಅದ ಕೇಸ್ ಒಳಗೆ ಸಿಗಿಸೋ ಪ್ರಯತ್ನ ಆಗೈತೆ ಅಂತ ಈ ಮುಖಾಂತರ ನಾವು ಮಠಾಧೀಶ್ವರ ಆಪಾದನೆ ಮಾಡ್ತಾ ಇದೀವಿ. ಯಾಕಂದ್ರೆ ನಮ್ಗೆ ಡೌಟ್ ಕಾಡಾಕುಂತಾವು. ನಾವು ಎಷ್ಟೋ ವರ್ಷದ ಮೇಲೆ 45
ಈಗ ಆರೋಪಿ ನೀವೇ ನಿರಪರಾಧಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಗೆ ಏನಾದ್ರೂ ಕ್ಲೂ ಸಿಕ್ಕಿತಾ ಏನು ಅಂತ?
ಪೊಲೀಸರು ಯಾವ ಕ್ಲೂ ಮೇಲೆ ಹೇಳ್ತಾ ಇದ್ದಾರೆ?
ಅಲ್ಲಿ CCTV ಇಲ್ಲ, ದಾಖಲಾತಿ ಇಟ್ಕೊಂಡು ಅರೆಸ್ಟ್ ಮಾಡಿದ್ರೆ ನಮಗೆ ಬೆಂಬಲ ಇಲ್ಲ.
ಅವ್ರಲ್ಲಿ ಏನಾದರೂ ದಾಖಲಾತಿ ಇಟ್ಕೊಂಡು ಅರೆಸ್ಟ್ ಮಾಡಿರ್ತಾರೆ.
ನಾವು ದಾಖಲಾತಿ ನಮ್ಮನ್ನ ಸಾರ್ವಜನಿಕವಾಗಿ ಮೀಡಿಯಾದವ್ರ ಮುಂದೆ ಬಂದು ತೋರಿಸ್ಲಿಲ್ಲ. ಬರೇ ದಾಖಲಾತಿ ಅಂದ್ಬಿಟ್ರೆ ಇದರಿಂದ ಕುತಂತ್ರ ಏನ್ ನಿಮ್ದು? ದಾಖಲಾತಿ ಅಂದ್ರೆ ಏನದಾವ, ಎಂತದವ ದಾಖಲಾತಿಗಳು? ಅದು ಕೋರ್ಟ್ ಒಳಗೆ ಕೇಸ್ ನಡೀತೈತಿ, ಅದೆಲ್ಲ ಅದ್ರ ಮುಂಚೆ ಪತ್ರಿಕಾ ಮಿತ್ರರಿಗೆ ಕೋಲಿ ಸಮಾಜದವರೇ ಮಾಸ್ಟರ್ ಮೈಂಡ್ ಅಂತ ಹೆಂಗ್ ಬಂತು ರಿಪೋರ್ಟ್? ಅದು ಎಲ್ಲ ಪತ್ರಿಕೆ ಒಳಗೆ ಹೆಂಗ್ ಬಂತು? ಇದರಿಂದ ಇರೋ ದುರುದ್ದೇಶ ಏನು? ಇವೆಲ್ಲನ್ನೂ ಹೊರಗೆ ತರ್ಬೇಕಂದ್ರೆ ಸಮಾಜ ಜಾಗೃತಿ ಮಾಡ್ಬೇಕಾಗೈತೆ. ನಾವು ಇಲ್ಲಿ ರಾಜಕೀಯ ಮುಖಂಡರುಗಳ ಜಾಗೃತಿ ಕೊರತೆ ಆಗೈತಿ. ಅದಕ್ಕೋಸ್ಕರ ನಾವು ಮಠಾಧೀಶ್ವರ ಎಲ್ಲರೂ ಕೂಡಿ ಹಳ್ಳಿ ಹಳ್ಳಿ ಹೋಗಿ ನಮ್ಮ ಜನಾನ್ನ ತಿದ್ದೋ ಪ್ರಯತ್ನ ಮಾಡ್ತೀವಿ, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸೋ ಪ್ರಯತ್ನ ಮಾಡ್ತೀವಿ. ಒಂದ್ ಎಂಗಲ್ ಒಳಗೆ ಕಾನೂನು ಪ್ರಕಾರ ಹೋರಾಟ ಏನೈತಿ ಅವ್ರ ಪರವಾಗಿ ನಾವು ಮಾಡ್ತೀವಿ. ನಮ್ಮೂರು ತಪ್ಪಿತಸ್ಥರಿದ್ರು ಅದಕ್ಕೆ ಶಿಕ್ಷೆ ಆಗಲಿ, ನಮ್ದು ಅಭ್ಯಂತರ ಇಲ್ಲ. ನಮ್ಮೂರು ನಿಮ್ಮೂರು ಅಂತಿಲ್ಲ, ಅದು ಶರಣರಿಗೆ ಸಂತರಿಗೆ ಅದು ಅವಮಾನ ಮಾಡಿದಾರೆ ಅಂದ್ರೆ ಅವರು ತಪ್ಪಿತಸ್ಥರೇ.
ಈಗ ಏನು ಆಗ್ರಹಿಸ್ತೀರಿ ನೀವು?
ಈ ಪ್ರಕರಣ ಈ ರಾಜ್ಯ ಸರ್ಕಾರ ಕೈಲೇ ನಮ್ಮ ಸನಾತನ ಪರಂಪರೆ ಒಳಗೆ.